ದೆಹಲಿಯಲ್ಲಿ ಕೆಪಿಸಿಸಿ ಕುರ್ಚಿ ಸಮರಕ್ಕೆ ಇವತ್ತೇ ಬ್ರೇಕ್ ಬೀಳುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಜೊತೆ ಸಿಎಂ ಸರಣಿ ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತೇ ದೆಹಲಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಫೈನಲ್ ಆಗುತ್ತಾ? ದೆಹಲಿಯಲ್ಲೇ ಸಿಎಂ ಜೊತೆ ಸತೀಶ್ ಜಾರಕಿಹೊಳಿ ಇದ್ದಾರೆ. ಇವತ್ತು ಬೆಳಿಗ್ಗೆ ದಿಢೀರಂತ ದೆಹಲಿಗೆ ತಲುಪಿದ್ದಾರೆ ಈಶ್ವರ್ ಖಂಡ್ರೆ. ದೆಹಲಿ ತಲುಪ್ತಾ ಇದ್ದಂತೆ ಈಶ್ವರ್ ಖಂಡ್ರೆ ಸಿಎಂ ಸಿದ್ದರಾಮಯ್ಯನವರನ್ನ ಮೀಟ್ ಮಾಡಿದ್ದಾರೆ. ಸಿಎಂ ಹಾಗೂ ರಾಹುಲ್ ಗಾಂಧಿ ಭೇಟಿಗೂ ಮುನ್ನವೇ ನಡೆದಂತ ಚರ್ಚೆ. ಕೆಪಿಸಿಸಿ ಅಧ್ಯಕ್ಷರ ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಈಶ್ವರ್ ಖಂಡ್ರೆ ಮಧ್ಯೆ ಪ್ರಬಲವಾದ ಪೈಪೋಟಿ ಇದೆ. ಇತ್ತೀಚೆಗೆ ಹೈಕಮಾಂಡ್ ಭೇಟಿಯಾಗಿ ಬಂದಿದ್ರು ಇಬ್ಬರು ಸಚಿವರು. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ನಿರೀಕ್ಷೆಯಲ್ಲಿದ್ದಾರೆ. ಕೆಪಿಸಿಸಿ ಕುರ್ಚಿ ಸಮರಕ್ಕೆ ಇವತ್ತೇ ಬ್ರೇಕ್ ಬೀಳುವಂತ ಚಾನ್ಸಸ್ ಇದೆ. ಕಳೆದ ಹಲವು ತಿಂಗಳುಗಳಿಂದ ನಡೀತಾ ಇರೋ ಜಟಾಪಟಿ ಇದು. ಹೈಕಮಾಂಡ್ ಜೊತೆ ಸಿಎಂ ಸಿದ್ದರಾಮಯ್ಯನವರು ಸರಣಿ ಮೀಟಿಂಗ್ ನಡೆಸಿದ್ದಾರೆ. ಮೂರು ದಿನದ ದೆಹಲಿ ಪ್ರವಾಸದಲ್ಲಿದ್ದಾರೆ. ಇವತ್ತು ನಾಳೆ ಎರಡು ದಿನ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಇದೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇದ್ರಿ ಸ್ಕ್ರೀನ್ ಮೇಲೆ. ಇವತ್ತು ಖರ್ಗೆ ಭೇಟಿಯಾಗಲಿದ್ದಾರೆ ಸಿಎಂ. ಈಶ್ವರ್ ಖಂಡ್ರೆ ದಿಢೀರಂತ ದೆಹಲಿ ತಲುಪಿದ್ದಾರೆ. ಹೋಗ್ತಾ ಇದ್ದಂತೆ ಸಿಎಂ ರನ್ನ ಭೇಟಿಯಾಗ್ತಾರೆ. ದೆಹಲಿಯಲ್ಲೇ ಇರುವಂತ ಸಿಎಂ ಜೊತೆ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಅಲ್ಲೇ ಇದ್ದಾರೆ. ಇತ್ತೀಚೆಗಷ್ಟೇ ಹೈಕಮಾಂಡ್ ಭೇಟಿಯಾಗಿ ಬಂದಿದ್ರು ಇಬ್ಬರು ಸಚಿವರು, ಸತೀಶ್ ಜಾರಕಿಹೊಳಿ ಮತ್ತು ಈಶ್ವರ್ ಖಂಡ್ರೆ. ಕೆಪಿಸಿಸಿ ಅಧ್ಯಕ್ಷರ ರೇಸ್ನಲ್ಲಿ ಇಬ್ಬರ ಮಧ್ಯೆ ಬಹಳ ಜೋರಾದ ಪೈಪೋಟಿ ಇದೆ. ಫೈನಲಿ ಯಾರಿಗ್ ದಕ್ಕತ್ತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅನ್ನೋ ಕುತೂಹಲ ಈಗ. ಹಾಗಾಗಿ ಕಾಂಗ್ರೆಸ್ಸಿನ ಚಿತ್ತ ಈಗ ದೆಹಲಿಯತ್ತ ನೆಟ್ಟಿದೆ. ದೆಹಲಿಯಲ್ಲೇ ಇದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ಈಗ ಈಶ್ವರ್ ಖಂಡ್ರೆ ಕೂಡ ದೆಹಲಿ ತಲುಪಿದ್ದಾರೆ, ಸಿಎಂ ಜೊತೆ ಮಾತಾಡಿದ್ದಾರೆ. ಸಿಎಂ ಹಾಗೂ ರಾಹುಲ್ ಗಾಂಧಿ ಭೇಟಿಗೂ ಮುನ್ನವೇ ಈಶ್ವರ್ ಖಂಡ್ರೆ ಮಾತಾಡಿದ್ರು ಸಿಎಂ ಜೊತೆ. ಫೈನಲಿ ಯಾರ ಕೈ ಮೇಲಾಗತ್ತೆ, ಯಾರ ಹೆಸರು ಆಯ್ಕೆ ಆಗತ್ತೆ ಅನ್ನೋ ಕುತೂಹಲ ಇದೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಭೇಟಿಯಾದ್ರು ಸಿಎಂ ಸಿದ್ದರಾಮಯ್ಯ. ರಾಹುಲ್ ಗಾಂಧಿ ಜೊತೆ ಒನ್ ಟು ಒನ್ ಸಭೆಯಲ್ಲಿ ಸಿಎಂ ಭಾಗಿಯಾದರು. ದೆಹಲಿಯ ಜನಪಥ್ ನಿವಾಸದಲ್ಲಿ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿದ್ರು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಂಪುಟ ವಿಸ್ತರಣೆ, ವಿಧಾನ ಪರಿಷತ್ ನಾಮನಿರ್ದೇಶನದ ಬಗ್ಗೆ ಸಿದ್ದರಾಮಯ್ಯನವರು ಚರ್ಚೆ ಮಾಡಿದ್ರು. Honey trap, MUDA, gold smuggling ಕೇಸ್ನ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಟ್ಟರು. ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಕುರ್ಚಿಗಾಗಿ ನಡೀತಾ ಇರುವಂತಹ ಕಾದಾಟ, ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ಮೇಲೆ ಇರುವಂತಹ ಒಂದಷ್ಟು ಆರೋಪ.
ಕಾಂಗ್ರೆಸ್ಸಿನ ನಾಯಕರ ಮೇಲೆ ಕೇಳಿ ಬಂದಿರುವಂತ ಗಂಭೀರವಾದ ಆರೋಪ. ಹನಿ ಟ್ರಾಪ್ ವಿಚಾರ, ಮುಡಾ, ಗೋಲ್ಡ್ ಸ್ಮಗ್ಲಿಂಗ್ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಹಲವು ತಿಂಗಳಿಂದ ಜಟಾಪಟಿ ನಡೀತಾ ಇದೆ. ಆಕಾಂಕ್ಷಿಗಳ ಪಟ್ಟಿ ಕೂಡ ದೊಡ್ಡದಿತ್ತು. ಬಟ್ ಈಗ ಫೈನಲಿ ಪ್ರಬಲವಾದ ಆಕಾಂಕ್ಷಿಗಳು ಇಬ್ಬರಿದ್ದಾರೆ. ಅವರಿಬ್ಬರ ನಡುವೆಯೇ ಪೈಪೋಟಿ ಜೋರಾಗಿ ನಡೀತಾ ಇದೆ, ಸತೀಶ್ ಜಾರಕಿಹೊಳಿ ಮತ್ತು ಈಶ್ವರ್ ಖಂಡ್ರೆ. ಇನ್ನೊಂದ್ ಕಡೆ ಸಂಪುಟ ವಿಸ್ತರಣೆ ಆಗತ್ತೆ ಅಂತ ಆಕಾಂಕ್ಷಿಗಳು ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಪ್ರತಿ ಬಾರಿ ಸಂಪುಟ ವಿಸ್ತರಣೆ ಅಂತ ಬಂದಾಗ್ಲೂ ಈಗಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಅನ್ನೋ ಮಾತೆ ಕೇಳಿ ಬರ್ತಾ ಇತ್ತು. ಬಟ್ ಈಗ್ಲಾದ್ರೂ ಸಂಪುಟ ವಿಸ್ತರಣೆ ಆಗತ್ತಾ? ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಸಿರೋ ಹಿನ್ನೆಲೆ ಈಗ ಸಂಪುಟ ವಿಸ್ತರಣೆ ಆಗಬೇಕು ಅಂತ ಆಕಾಂಕ್ಷಿಗಳು ಪಟ್ಟಿಡಿದು ಕೂತಿದ್ದಾರೆ. ಬಹಳ ದೊಡ್ಡ ಸದಸ್ಯ ಬಲದ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಹಿರಿಯ ಶಾಸಕರಿಗೆ ಸಚಿವ ಸ್ಥಾನ ಸಿಕ್ಕಿಲ್ಲ, ಅಸಮಾಧಾನ ಇದೆ. ಹಾಗಾಗಿ ಸಚಿವ ಸ್ಥಾನಕ್ಕಾಗಿ ಪೈಪೋಟಿಯಲ್ಲಿ ಇರೋರ ಲಿಸ್ಟು ಬಹಳ ದೊಡ್ಡದಿದೆ. ಈಗ ಸಂಪುಟ ವಿಸ್ತರಣೆ ಆಗತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ ಆಕಾಂಕ್ಷಿಗಳು. ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಕುರ್ಚಿ ಕದನ, ಹನಿ ಟ್ರಾಪ್ ಆತಂಕ ಜೋರಾಗಿದೆ. ಕರ್ನಾಟಕ ಕಾಂಗ್ರೆಸ್ ಸಮಸ್ಯೆಗೆ ಮದ್ದರಿಯೋದಕ್ಕೆ ಖರ್ಗೆ ಮುಂದಾಗಿದ್ದಾರೆ. ಇವತ್ತು ಮಧ್ಯಾಹ್ನ ಖರ್ಗೆ ನೇತೃತ್ವದಲ್ಲಿ ಸಿಎಂ ಹಾಗೂ ಡಿಸಿಎಂ ಸಭೆ ಇದೆ. ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಒಂದೆರಡಲ್ಲ. ಕಾಂಗ್ರೆಸ್ಸಿನ ಒಳಗಡೆ ಕುರ್ಚಿಗಾಗಿ ನಡೀತಾ ಇರೋ ಕದನ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಅನೇಕ ಆರೋಪಗಳು ಸಾಲು ಸಾಲಾಗಿ ಕೇಳಿ ಬರ್ತಾ ಇದೆ. ಈಗ ಹನಿ ಟ್ರಾಪ್ನ ಆತಂಕ. ಕರ್ನಾಟಕ ಕಾಂಗ್ರೆಸ್ನ ಈ ಸಮಸ್ಯೆ ಮದ್ದರಿಯೋದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಮುಂದಾಗಿದ್ದು, ಇವತ್ತು ಮಧ್ಯಾಹ್ನ ಸಿಎಂ ಹಾಗೂ ಡಿಸಿಎಂ ಸಭೆ ಇದೆ ಖರ್ಗೆ ನೇತೃತ್ವದಲ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಸಭೆಯಲ್ಲಿ ಸುರ್ಜೇವಾಲಾ, ವೇಣುಗೋಪಾಲ್ ಭಾಗಿಯಾಗ್ತಾರೆ, ಸಿಎಂ ಇರ್ತಾರೆ, ಡಿಸಿಎಂ ಇರ್ತಾರೆ. ಇದೇ ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಫೈನಲ್ ಆಗೋ ಚಾನ್ಸಸ್ ಇದೆ. ಜೊತೆಗೆ ಹನಿ ಟ್ರಾಪ್ ಬಗ್ಗೆನೂ ಸಭೆಯಲ್ಲಿ ಜೋರಾಗಿ ಚರ್ಚೆ ನಡೆಯೋ ಸಾಧ್ಯತೆ ಇದೆ. ಕಳೆದ ವಾರ ಹೈಕಮಾಂಡ್ ಭೇಟಿಯಾಗಿ ಸತೀಶ್ ಜಾರಕಿಹೊಳಿ ದೂರು ಕೊಟ್ಟಿದ್ರು. ಆ ನಾಯಕನ ಹೆಸರನ್ನ ಉಲ್ಲೇಖ ಮಾಡಿ ಬಂದಿದ್ರು ಸಚಿವ ಸತೀಶ್ ಜಾರಕಿಹೊಳಿ. ಸಭೆಯಲ್ಲಿ ದೂರನ್ನ ಪ್ರಸ್ತಾಪಿಸಿ ಚರ್ಚೆ ಮಾಡ್ತಾರಾ ಎಐಸಿಸಿ ಅಧ್ಯಕ್ಷರು? ಸಂಪುಟ ವಿಸ್ತರಣೆ, ಪರಿಷತ್ ನಾಮನಿರ್ದೇಶನದ ಬಗ್ಗೆಯೂ ಕೂಡ ಮಾತುಕತೆ ಆಗುತ್ತೆ. ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ ಹೈಕಮಾಂಡ್ ಮೀಟಿಂಗ್. ಖರ್ಗೆ ನೇತೃತ್ವದಲ್ಲಿ ನಡೆಯುತ್ತೆ ಮೀಟಿಂಗ್. ಸಿಎಂ ಇರ್ತಾರೆ, ಡಿಸಿಎಂ ಇರ್ತಾರೆ, ಸುರ್ಜೇವಾಲಾ, ವೇಣುಗೋಪಾಲ್ ಭಾಗಿಯಾಗ್ತಾರೆ. ಹಲವು ಪ್ರಮುಖ ವಿಚಾರಗಳ ಬಗ್ಗೆ ಈ ಸಭೆಯಲ್ಲಿ ಡಿಸ್ಕಸ್ ಆಗಲಿದೆ. ಈಗ ಪ್ರಬಲವಾಗಿ ಕೇಳಿಬರ್ತಾ ಇರುವಂತಹ ಆರೋಪ ಅಂತ ಅಂದ್ರೆ ಅದು ಹನಿ ಟ್ರಾಪ್. ಈ ಹನಿ ಟ್ರಾಪ್ನ ಬಗ್ಗೆ ಸಭೆಯಲ್ಲಿ ಜೋರಾಗಿ ಚರ್ಚೆ ನಡೆಯುವಂತ ಸಾಧ್ಯತೆ ಇದೆ. ಕೆ ಎನ್ ರಾಜಣ್ಣ ಸದನದಲ್ಲಿ ನಿಂತು ಹನಿ ಟ್ರಾಪ್ ವಿಚಾರವಾಗಿ ಕೊಟ್ಟಂತ ಸ್ಟೇಟ್ಮೆಂಟ್ ಇತ್ತಲ್ಲ, ಬಹಳ ದೊಡ್ಡ ಸಂಚಲನಕ್ಕೆ ಕಾರಣವಾಯಿತು. ಅದರ ಬಗ್ಗೆ ಇವತ್ತಿನ ಸಭೆಯಲ್ಲೂ ಕೂಡ ಚರ್ಚೆಯಾಗಬಹುದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.